ಆತ್ಮೀಯ ಟಿ ಇ ಟಿ ಪರೀಕ್ಷೆಯನ್ನು ಬರೆಯುತ್ತಿರುವ ಭಾವಿ ಶಿಕ್ಷಕರಿಗೆ Tejas science and maths ಕ್ಲಾಸಸ್ಗೆ ಸ್ವಾಗತವನ್ನು ಕೋರುತ್ತಾ, ಇಂದಿನ ಈ ಒಂದು ವಿಡಿಯೋದಲ್ಲಿ ಎಂಟನೇ ತರಗತಿಯ ಭಾಗ ಒಂದು, ಆ ಭಾಗ ಒಂದರಲ್ಲಿ ಬರ್ತಕ್ಕಂಥ ಪಾಠ ದಹನ ಮತ್ತು ಜ್ವಾಲೆ, ಈ ಒಂದು ಪಾಠದ ಬಗ್ಗೆ ಮತ್ತು ಇದರ ಮೇಲೆ ಕೇಳ್ತಕ್ಕಂಥ ಮುಖ್ಯವಾಗಿರ್ತಕ್ಕಂಥ ಪ್ರಶ್ನೆಗಳನ್ನು ತಿಳಿದುಕೊಳ್ಳೋಣ. ಅಭ್ಯಾಸದಲ್ಲಿ ಇರ್ತಕ್ಕಂಥ ಬಿಟ್ಟ ಸ್ಥಳಗಳು ಇವು ಸ್ವಲ್ಪ ಮುಖ್ಯವಾಗಿರ್ತಕ್ಕಂಥ ಪ್ರಶ್ನೆಗಳು. ಅದರಲ್ಲಿ ಮೊದಲನೇ ಪ್ರಶ್ನೆ, ಯಾವಾಗೇನದ ಅಂತಾರ ಕಟ್ಟಿಗೆ ಮತ್ತು ಕಲ್ಲಿದ್ದಲಿನ ಉರಿಸುವಿಕೆಯು ಗಾಳಿಯ ಡ್ಯಾಸ್ ಉಂಟು ಮಾಡುತ್ತದೆ. ಗಾಳಿಯಲ್ಲಿ ಅದು ಏನದ ಅಂತಾರ ಮಾಲಿನ್ಯವನ್ನು ಉಂಟು ಮಾಡುತ್ತದೆ. ಯಾವಾಗ ಕಟ್ಟಿಗೆಯನ್ನು ಉರಿಸಿದಾಗ ಅಥವಾ ಕಲ್ಲಿದ್ದಲನ್ನು ಉರಿಸಿದಾಗ ಅದು ಏನದ ಅಂತಾರ ವಾಯು ಮಾಲಿನ್ಯವನ್ನ ಮತ್ತು ಪರಿಸರ ಮಾಲಿನ್ಯವನ್ನ ಉಂಟು ಮಾಡ್ತಕ್ಕಂಥದ್ದು. ನೆಕ್ಸ್ಟ್ ಎರಡನೇದು, ಯಾವಾಗ ಮನೆಗಳಲ್ಲಿ ಬಳಸುವ ದ್ರವ ಇಂಧನ, ಮನೆಗಳಲ್ಲಿ ಬಳಸುವ ದ್ರವ ಇಂಧನ ಅದು ಯಾವ್ದು ಅಂತಾರ ಸೀಮೆ ಎಣ್ಣೆ. ಮನೆಗಳಲ್ಲಿ ಬಳಸ್ತಕ್ಕಂಥ ದ್ರವ ಇಂಧನ ಅದು ಯಾವ್ದು ಅಂತಾರ ಸೀಮೆ ಎಣ್ಣೆ. ನೆಕ್ಸ್ಟ್ ಪ್ರಶ್ನೆ, ಇಂಧನವು ಹೊತ್ತಿಕೊಳ್ಳುವ ಮುನ್ನ ಅದರ ಡ್ಯಾಸಕ್ಕೆ ಕಾಸಬೇಕು. ಯಾವಾಗ ಏನದ ಅಂತಾರ ಇಂಧನವು ಹೊತ್ತಿಕೊಳ್ಳುವ ಮುನ್ನ ಅದರ ಡ್ಯಾಸಕ್ಕೆ ಏನದ ಅಂತಾರ ಕಾಸಬೇಕು, ಜ್ವಾಲನ ತಾಪಕ್ಕೆ ಏನದ ಅಂತಾರ ಕಾಸಬೇಕು. ಯಾವಾಗ ಏನದ ಅಂತಾರ ಮನೆಯಲ್ಲಿರ್ತಕ್ಕಂಥ ಕಟ್ಟಿಗೆಗಳು ಅಥವಾ ಬೆಂಕಿ ಕಡ್ಡಿ ಏನದ ಅಂತಾರ ತನ್ನಂತಾನೇ ಹೊತ್ತಿಕೊಳ್ಳೋದಿಲ್ಲ. ಅದು ಏಕೆಂದರೆ ಆ ಒಂದು ವಸ್ತುಗಳು ಜ್ವಾಲನ ತಾಪಕ್ಕೆ ಏನದ ಅಂತಾರ ತಲುಪುವುದಿಲ್ಲ. ಯಾವುದೇ ಒಂದು ವಸ್ತುವನ್ನು ಉರಿಬೇಕಂತಾರ ಅದು ಕನಿಷ್ಠವಾಗಿ ಏನದ ಅಂತಾರ ಜ್ವಾಲನ ತಾಪಕ್ಕೆ ತಲುಪಿದಾಗ ಮಾತ್ರ ಆ ಒಂದು ವಸ್ತುಗಳು ಉರಿಯುತ್ತವೆ, ಇಲ್ಲಾಂತರ ಆ ಒಂದು ವಸ್ತುಗಳು ಉರಿಯೋದಿಲ್ಲ. ನೆಕ್ಸ್ಟ್ ಪ್ರಶ್ನೆ, ಎಣ್ಣೆಯಿಂದ ಉಂಟಾದ ಬೆಂಕಿಯನ್ನು ಡ್ಯಾಶ್ನಿಂದ ನಿಯಂತ್ರಿಸಲಾಗುವುದಿಲ್ಲ, ಅದು ನೀರಿನಿಂದ. ಎಣ್ಣೆಯಿಂದ ಉಂಟಾಗಿರ್ತಕ್ಕಂಥ ಬೆಂಕಿಯನ್ನ ಅದು ನೀರಿನಿಂದ ಏನದ ಅಂತಾರ ನಿಯಂತ್ರಿಸಲು ಏನದ ಅಂತಾರ ಸಾಧ್ಯವಿಲ್ಲ. ಯಾಕಂತಾರ ಯಾವಾಗ ಏನದ ಅಂತಾರ ಬೆಂಕಿಯನ್ನು ಹೊತ್ತಿದಾಗ ಅವಾಗ ಏನದ ಅಂತಾರ ಆ ಒಂದು ನೀರು ನೀರು ಎಣ್ಣೆಕ್ಕಿಂತಲೂ ಏನದ ಅಂತಾರ ಭಾರವಾಗಿರ್ತಕ್ಕಂಥದ್ದು. ಆದ್ದರಿಂದ ಆ ನೀರಿನದ ಅಂತಾರ ಕೆಳಗಡೆ ಹೋಗ್ತದೆ, ಮೇಲ್ಭಾಗದಲ್ಲಿ ಎಣ್ಣೆ ಏನದ ಅಂತಾರ ತೇಲುತ್ತದೆ. ಆದ್ದರಿಂದ ಮತ್ತೆ ಬೆಂಕಿ ಏನದ ಅಂತ ಹಾಗೆ ಕಂಟಿನ್ಯೂ ಏನದ ಅಂತ ಹೊತ್ತಿಕೊಂಡು ಉರಿಯುತ್ತದೆ. ಆದ್ದರಿಂದ ಎಣ್ಣೆಯಿಂದ ಉಂಟಾಗಿರ್ತಕ್ಕಂಥ ಬೆಂಕಿಯನ್ನ ಅದು ಏನದ ಅಂತಾರ ನೀರಿನಿಂದ ನಿಯಂತ್ರಿಸಲು ಸಾಧ್ಯವಿಲ್ಲ. ಅದನ್ನ ಏನದ ಅಂತಾರ ಬೇರೆ ಒಂದು ಏನದ ಅಂತಾರ ಶಾಮಕದಿಂದ ಅಂತಾರೆ ಯಾವುದು ಕಾರ್ಬನ್ ಡೈಆಕ್ಸೈಡ್, ಇವುಗಳ ಇದರಿಂದ ಆ ಒಂದು ಕಾರ್ಬನ್ ಡೈಆಕ್ಸೈಡ್ ಅನ್ನು ಹೊಂದಿರತಕ್ಕಂಥ ಆ ಒಂದು ಅನಿಲದಿಂದ ಈ ಒಂದು ಎಣ್ಣೆಯಿಂದ ಉಂಟಾಗಿರ್ತಕ್ಕಂಥ ಬೆಂಕಿಯನ್ನ ನಾವೇನದ ಅಂತಾರ ನಿಯಂತ್ರಿಸಬಹುದು. ಯಾಕಂತಾರ ಆ ಒಂದು ನೀರಿಗಿಂತಲೂ ಈ ಒಂದು ಕಾರ್ಬನ್ ಡೈಆಕ್ಸೈಡ್ ಏನದ ಅಂತಾರ ಹಗುರವಾಗಿರ್ತಕ್ಕಂಥದ್ದು. ಆದ್ದರಿಂದ ಆ ಒಂದು ನೀರಿನದ ಅಂತಾರ ಕೆಳಗಡೆ ಹೋದಾಗ ಅದರ ಮೇಲ್ಭಾಗದಲ್ಲಿ ಏನದ ಅಂತಾರೆ, ಈ ರೀತಿ ಏನದ ಅಂತಾರ ಕಾರ್ಬನ್ ಡೈಆಕ್ಸೈಡ್ ಏನದ ಅಂತಾರ ತೇಲ್ತದೆ ಅಂತಾರ. ಆ ನೀರ್ ಏನದ ಅಂತಾರ ಭಾರವಾಗಿರ್ತಕ್ಕಂಥ ಅದು ಕೆಳ ಕೆಳಗಡೆ ಹೋಗ್ತದೆ. ಎಣ್ಣೆ ಮೇಲ್ಭಾಗದಲ್ಲಿ ಇದ್ದಾಗ ಆ ಒಂದು ಎಣ್ಣೆಯಿಂದ ಆ ಒಂದು ಬೆಂಕಿ ಮತ್ತೆ ಹೊತ್ತಿಕೊಳ್ಳುತ್ತದೆ. ಆದ್ರ ಈ ನೀರಿನ ಬದಲಾಗಿ ನಾವೇನದ ಅಂತಾರ ಕಾರ್ಬನ್ ಡೈಆಕ್ಸೈಡ್ ಅನ್ನು ಹಾಯಿಸಿದಾಗ ಅವಾಗ ಏನದ ಅಂತಾರ ಆ ಎಣ್ಣೆಕ್ಕಿಂತಲೂ ಕಾರ್ಬನ್ ಡೈಆಕ್ಸೈಡ್ ಹಗುರವಾಗಿರ್ತಕ್ಕಂಥದ್ದು. ಆದ್ದರಿಂದ ಎಣ್ಣೆ ಕೆಳಭಾಗದಲ್ಲಿರ್ತದೆ, ಕಾರ್ಬನ್ ಡೈಆಕ್ಸೈಡ್ ಏನದ ಅಂತಾರ ಮೇಲ್ಭಾಗದಲ್ಲಿರ್ತದೆ. ಒಳಭಾಗಕ್ಕೆ ಏನದ ಅಂತಾರ ಆಕ್ಸಿಜನ್ ಅನ್ನ ಹೋಗಲು ಏನದ ಅಂತಾರ ಬಿಡುವುದಿಲ್ಲ. ಆದ್ದರಿಂದ ಒಳಭಾಗದಲ್ಲಿರ್ತಕ್ಕಂಥ ವಸ್ತುಗಳು ಏನದ ಅಂತಾರ ಅವು ಉರಿತಕ್ಕಂಥದನ್ನ ಅದು ಸಂಪೂರ್ಣವಾಗಿ ಏನದ ಅಂತ ಆರಿ ಹೋಗುತ್ತದೆ. ಆದ್ದರಿಂದ ಎಣ್ಣೆಯಿಂದ ಉಂಟಾಗಿರ್ತಕ್ಕಂಥ ಬೆಂಕಿಯನ್ನ ಯಾವುದರಿಂದ ನಿಯಂತ್ರಿಸಬಹುದು ಅಂತಾರೆ, ಅದು ಕಾರ್ಬನ್ ಡೈಆಕ್ಸೈಡ್ ದಿಂದ ಏನದ ಅಂತ ನಿಯಂತ್ರಿಸಬಹುದು. ಇದು ಒಂದು ಶಾಮಕವನ್ನು ಹೊಂದಿರತಕ್ಕಂಥದ್ದು. ಯಾವ ರೀತಿ ಏನದ ಅಂತಾರೆ ಅಗ್ನಿಶಾಮಕ ಅದು ನೀರಿನಿಂದ ಬೆಂಕಿನ ಆರಿಸ್ತದ. ಹಾಗೇನದ ಅಂತಾರೆ ಈ ಒಂದು ಕಾರ್ಬನ್ ಡೈಆಕ್ಸೈಡ್ ಕೂಡ ಒಂದು ಏನದ ಅಂತಾರೆ ಶಾಮಕ. ಆ ಶಾಮಕದಿಂದ ನಾವು ಎಣ್ಣೆಯಿಂದ ಹತ್ತಿರ್ತಕ್ಕಂಥ ಬೆಂಕಿಯನ್ನ ಅದು ಸಂಪೂರ್ಣವಾಗಿ ಏನದ ಅಂತಾರ ಆರಿಸಬಹುದು. ನೆಕ್ಸ್ಟ್ ಏನದ ಅಂತಾರ ಯಾವಾಗ ಏನದ ಅಂತಾರ ವಾಹನಗಳಲ್ಲಿ ಪೆಟ್ರೋಲ್ ಮತ್ತು ಡೀಸೆಲ್ನ ಬದಲಾಗಿ ನಾವು ಏನದ ಅಂತಾರ ಸಿ ಎನ್ ಜಿಯನ್ನ ಬಳಸ್ತೀವಿ. ಈ ಸಿ ಎನ್ ಜಿಯನ್ನ ಬಳಸಲು ಕಾರಣ ಏನದ ಅಂತಾರ ಇದು ಪರಿಶುದ್ಧವಾಗಿರ್ತಕ್ಕಂಥ ಇಂಧನ, ಕಡಿಮೆ ಪ್ರಮಾಣದಲ್ಲಿ ಏನ್ ಮಾಡ್ತದೆ ಅಂದ್ರೆ ಹಾನಿಕಾರಕ ವಸ್ತುಗಳನ್ನ ಬಿಡುಗಡೆ ಮಾಡ್ತದೆ, ಪರಿಸರ ಮಾಲಿನ್ಯವನ್ನು ಉಂಟು ಮಾಡುವುದಿಲ್ಲ. ಆದ್ದರಿಂದ ಈ ಒಂದು ವಾಹನಗಳಲ್ಲಿ ಪೆಟ್ರೋಲ್ ಮತ್ತು ಡೀಸೆಲ್ನ ಬದಲಾಗಿ ಸಿ ಎನ್ ಜಿಯನ್ನ ಬಳಸಲಾಗುತ್ತದೆ. ನೆಕ್ಸ್ಟ್ ಮುಖ್ಯವಾಗಿರ್ತಕ್ಕಂಥ ಪ್ರಶ್ನೆ ಏನದ ಅಂತಾರೆ ಆಮ್ಲ ಮಳೆ. ಈ ಒಂದು ಆಮ್ಲ ಮಳೆ ಅಂತಾರೆ ಮಳೆ ನೀರಿನ ಪಿ ಎಚ್ ಮೌಲ್ಯವು ಮಳೆ ನೀರಿನ ಪಿ ಎಚ್ ಮೌಲ್ಯವು ಅದು ಐದು ಪಾಯಿಂಟ್ ಆರಕ್ಕಿಂತ ಐದು ಪಾಯಿಂಟ್ ಆರಕ್ಕಿಂತ ಕಡಿಮೆ ಇರೋದನ್ನು ಅದಕ್ಕೆ ನಾವು ಏನು ಕರಿತೀವಿ ಅಂತಾರೆ ಆಮ್ಲ ಮಳೆ ಅಂತ ಹೇಳಿ ಏನದ ಅಂತಾರೆ ಕರಿತೀವಿ. ಮಳೆ ನೀರಿನ ಪಿ ಎಚ್ ಮೌಲ್ಯ ಐದು ಪಾಯಿಂಟ್ ಆರಕ್ಕಿಂತ ಕಡಿಮೆ ಇರೋದನ್ನು ಅದಕ್ಕೆ ಏನದ ಅಂತ ಆಮ್ಲ ಮಳೆ ಅಂತ ಹೇಳಿ ಏನದ ಅಂತಾರೆ ಕರಿತೀವಿ. ಈ ಒಂದು ಆಮ್ಲ ಮಳೆಗೆ ಕಾರಣವಾಗಿರ್ತಕ್ಕಂಥ ಅನಿಲಗಳು ಯಾವ ಅಂತಾರೆ ನೈಟ್ರೋಜನ್ ಡೈಆಕ್ಸೈಡು, ನೈಟ್ರೋಜನ್ ಆಕ್ಸೈಡು ಮತ್ತು ಸಲ್ಫರ್ ಆಕ್ಸೈಡ್. ಈ ಒಂದು ಏನದ ಅಂತಾರೆ ಆಮ್ಲ ಮಳೆಗೆ ಕಾರಣವಾಗಿರ್ತಕ್ಕಂಥ ಅನಿಲಗಳು ಯಾವ ಅಂತಾರೆ ನೈಟ್ರೋಜನ್ ಆಕ್ಸೈಡು ಮತ್ತು ಸಲ್ಫರ್ ಆಕ್ಸೈಡ್ಗಳು ಏನದ ಅಂತಾರೆ ಆಮ್ಲ ಮಳೆಗೆ ಕಾರಣವಾಗಿರ್ತಕ್ಕಂಥದ್ದು. ಯಾವಾಗ ಈ ಒಂದು ವಾತಾವರಣದಲ್ಲಿ ನೈಟ್ರೋಜನ್ ಆಕ್ಸೈಡ್ ಮತ್ತು ಸಲ್ಫರ್ ಆಕ್ಸೈಡ್ ಹೆಚ್ಚಿಗೆ ಆದಾಗ ಮಳೆ ಬಿದ್ದಾಗ ಮಳೆ ನೀರಿನ ಜೊತೆಗೆ ಈ ಒಂದು ಏನದ ಅಂತಾರೆ ಆಮ್ಲಗಳು ಸೇರಿದಾಗ ಅವಾಗ ಭೂಮಿಗೆ ಏನದ ಅಂತ ಆಮ್ಲ ಮಳೆಯನ್ನ ಸುರಿಯುತ್ತದೆ. ಆ ಒಂದು ಆಮ್ಲ ಮಳೆಯ ಪಿ ಎಚ್ ಮೌಲ್ಯ ಎಷ್ಟಿರ್ತದೆ ಅಂತಾರೆ ಐದು ಪಾಯಿಂಟ್ ಆರಕ್ಕಿಂತ ಏನದ ಅಂತಾರೆ ಕಡಿಮೆಯನ್ನ ಹೊಂದಿರತಕ್ಕಂಥದ್ದು. ಈ ಒಂದು ಆಮ್ಲ ಮಳೆಯ ಪರಿಣಾಮಗಳು ಯಾವುವು ಅಂತಾರೆ ಬೆಳೆಗಳಿಗೆ ಹಾನಿಯನ್ನು ಉಂಟು ಮಾಡುತ್ತದೆ, ಜೊತೆಗೆ ಕಟ್ಟಡಗಳಿಗೆ ಹಾನಿಯನ್ನು ಉಂಟು ಮಾಡುತ್ತದೆ ಮತ್ತು ಮಣ್ಣಿನಲ್ಲಿ ಕೂಡ ಏನದ ಅಂತ ಮಣ್ಣಿಗೆ ಕೂಡ ಏನದ ಅಂತ ಹಾನಿಯನ್ನ ಉಂಟು ಮಾಡ್ತಕ್ಕಂಥದ್ದು. ಆದ್ದರಿಂದ ಈ ಒಂದು ಆಮ್ಲ ಮಳೆಯನ್ನು ಉಂಟಾಗಬಾರ್ದು ಅಂತಾರೆ ಕೈಗಾರಿಕೆಗಳಲ್ಲಿ ಬಳಸ್ತಕ್ಕಂಥ ಆ ಒಂದು ಇಂಧನಗಳನ್ನ ಕಡಿಮೆ ಉರಿಸಬೇಕು. ಪೆಟ್ರೋಲ್, ಡೀಸೆಲ್, ಸೀಮೆಎಣ್ಣೆ ಮತ್ತು ಕಲ್ಲಿದ್ದಲನ್ನ ಕಡಿಮೆ ಉರಿಸಿದಾಗ ಅವಾಗ ಏನದ ಅಂತಾರೆ ನೈಟ್ರೋಜನ್ ಆಕ್ಸೈಡ್ ಮತ್ತು ಸಲ್ಫರ್ ಆಕ್ಸೈಡ್ ಕಡಿಮೆ ಬಿಡುಗಡೆ ಆಗ್ತದೆ. ಆದ್ದರಿಂದ ಆಮ್ಲ ಮಳೆ ಕೂಡ ಏನದ ಅಂತಾರ ನಿಯಂತ್ರಿಸಬಹುದು. ಈ ಒಂದು ಬೆಳೆಗಳಿಗೆ ಆಗ್ತಕ್ಕಂಥ ಹಾನಿಯನ್ನ, ಕಟ್ಟಡಕ್ಕೆ ಆಗ್ತಕ್ಕಂಥ ಹಾನಿಯನ್ನ, ಮಣ್ಣಿಗೆ ಆಗ್ತಕ್ಕಂಥ ಹಾನಿಯನ್ನ ಕೂಡ ಏನದ ಅಂತಾರೆ ಕಡಿಮೆ ಮಾಡ್ಬೋದು. ಅದಕ್ಕೆ ಏನದ ಅಂತಾರೆ ಆಮ್ಲ ಮಳೆ. ಅದರ ಪಿ ಎಚ್ ಮೌಲ್ಯ ಎಷ್ಟು ಅಂತಾರೆ ಐದು ಪಾಯಿಂಟ್ ಆರಕ್ಕಿಂತ ಕಡಿಮೆ. ಅದಕ್ಕೆ ಕಾರಣವಾಗಿರ್ತಕ್ಕಂಥ ಅನಿಲಗಳು ಯಾವುವು ಅಂತಂದ್ರೆ ನೈಟ್ರೋಜನ್ ಆಕ್ಸೈಡ್ ಮತ್ತು ಸಲ್ಫರ್ ಆಕ್ಸೈಡ್. ಇದರ ಪರಿಣಾಮ ಬೆಳೆ, ಕಟ್ಟಡ ಮತ್ತು ಮಣ್ಣಿಗೆ ಏನದ ಅಂತ ಹಾನಿಯನ್ನು ಉಂಟು ಮಾಡುತ್ತದೆ. ನೆಕ್ಸ್ಟ್ ಈ ಒಂದು ಪಾಠದಲ್ಲಿ ಕೇಳ್ತಕ್ಕಂಥ ಮುಖ್ಯವಾಗಿರ್ತಕ್ಕಂಥ ಪ್ರಶ್ನೆ ಅದು ಯಾವ್ದು ಅಂತಾರೆ ಭೂಮಿಯ ವಾತಾವರಣದ ತಾಪದಲ್ಲಿ ಆಗ್ತಕ್ಕಂಥ ಹೆಚ್ಚಳವನ್ನು ಅದಕ್ಕೆ ಏನದ ಅಂತಾರೆ ಜಾಗತಿಕ ತಾಪದ ಏರಿಕೆ ಎನ್ನುವರು. ಜಾಗತಿಕ ತಾಪದ ಏರಿಕೆ ಎಂದರೇನು ಅಂತ ಹೇಳಿ ಏನದ ಅಂತಾರೆ ಕೇಳ್ಬೋದು. ಅದು ಏನದ ಅಂತಾರೆ ಭೂಮಿಯ ತಾಪದಲ್ಲಿ ಆಗ್ತಕ್ಕಂಥ ಬದಲಾವಣೆಯನ್ನ ಅಥವಾ ಹೆಚ್ಚಳವನ್ನ, ಭೂಮಿಯ ವಾತಾವರಣದ ತಾಪದಲ್ಲಿ ಆಗ್ತಕ್ಕಂಥ ಹೆಚ್ಚಳವನ್ನ ಅದಕ್ಕೆ ಏನದ ಅಂತಾರೆ ಜಾಗತಿಕ ತಾಪದ ಏರಿಕೆ ಅಂತ ಹೇಳಿ ಕರಿತೀವಿ. ಈ ಒಂದು ಜಾಗತಿಕ ತಾಪದ ಏರಿಕೆಗೆ ಕಾರಣವಾಗಿರ್ತಕ್ಕಂಥ ಪ್ರಮುಖವಾಗಿರ್ತಕ್ಕಂಥ ಅನಿಲ ಅಂತಾರೆ ಅದು ಕಾರ್ಬನ್ ಡೈಆಕ್ಸೈಡ್. ಅದು ಭೂಮಿ ಮೇಲೆ ಏನದ ಅಂತಾರೆ ಕಾರ್ಬನ್ ಡೈಆಕ್ಸೈಡ್ ಪ್ರಮಾಣ ಏನದ ಅಂತಾರೆ ಹೆಚ್ಚಿಗಾದಾಗ ಆ ಸೂರ್ಯನ ಕಿರಣಗಳು ಭೂಮಿಗೆ ಬಡಿದು ವಾಪಸ್ ಹೋಗುವಾಗ ಈ ಒಂದು ಕಾರ್ಬನ್ ಡೈಆಕ್ಸೈಡ್ ಪದರವು ಏನ್ ಮಾಡ್ತಂದ್ರೆ ಆ ಕಿರಣವನ್ನ ವಾಪಸ್ ವಾತಾವರಣಕ್ಕೆ ಹೋಗೋದಕ್ಕೆ ಏನದ ಅಂತಾರೆ ಬಿಡೋದಿಲ್ಲ. ಆದ್ದರಿಂದ ಭೂಮಿಯ ಮೇಲಿನ ತಾಪ ಏನದ ಅಂತಾರೆ ಹೆಚ್ಚಿಗಾಗ್ತದೆ. ಆದ್ದರಿಂದ ಅದಕ್ಕೆ ಏನದ ಅಂತಾರೆ ಜಾಗತಿಕ ತಾಪದ ಏರಿಕೆ ಅಂತ ಹೇಳಿ ಕರಿತೀವಿ. ಈ ಒಂದು ಜಾಗತಿಕ ತಾಪದ ಏರಿಕೆಯಿಂದ ಆಗ್ತಕ್ಕಂಥ ಪರಿಣಾಮಗಳು ಮಂಜುಗಡ್ಡೆ ಗುಡ್ಡೆಗಳು ಏನದ ಅಂತಾರೆ ಕರಗುತ್ತವೆ. ನದಿಯಲ್ಲಿ ಇರ್ತಕ್ಕಂಥ ಆ ಒಂದು ನೀರಿನ ತಾಪದಲ್ಲಿ ಕೂಡ ಏನದ ಅಂತಾರೆ ಹೆಚ್ಚು ಕಡಿಮೆ ಏನದ ಅಂತಾರೆ ಉಂಟಾಗುತ್ತದೆ. ಆದ್ದರಿಂದ ಜಲಚರ ಜೀವಿಗಳಿಗೆ ಕೂಡ ಏನದ ಅಂತಾರೆ ಹಾನಿಯನ್ನು ಉಂಟಾಗುತ್ತದೆ. ಈ ರೀತಿ ಏನದ ಅಂತಾರೆ ಈ ಒಂದು ಜಾಗತಿಕ ತಾಪದ ಪರಿಣಾಮಗಳನ್ನ ಹೊಂದಿರತಕ್ಕಂಥದ್ದು. ಅದರ ಜೊತೆಗೆ ಏನದ ಅಂತಾರೆ ಈ ಒಂದು ಕಲ್ಲಿದ್ದಲು ಮತ್ತು ಕಟ್ಟಿಗೆ, ಪೆಟ್ರೋಲಿಯಂ ಈ ಒಂದು ಇಂಧನಗಳನ್ನು ಉರಿಸಿದಾಗ ಅತಿ ಹೆಚ್ಚಿನ ಪ್ರಮಾಣದಲ್ಲಿ ಅಪಾಯಕಾರಿ ಮಾಲಿನ್ಯಕಾರಕ ವಸ್ತುಗಳನ್ನು ಬಿಡುಗಡೆ ಮಾಡುತ್ತದೆ. ಅದನ್ನ ಉಸಿರಾಟದ ಮೂಲಕ ಆ ಒಂದು ಮಾಲಿನ್ಯಕಾರಕ ವಸ್ತುಗಳನ್ನು ತೆಗೆದುಕೊಂಡಾಗ ಉಂಟಾಗ್ತಕ್ಕಂಥ ರೋಗ ಯಾವ್ದು ಅಂತ ಹೇಳಿ ಕೇಳ್ಬೋದು. ಅದು ಯಾವ್ದು ಅಂತಾರ ಅಸ್ತಮಾ. ಅಸ್ತಮಾ ರೋಗ ಏನದ ಅಂತ ಉಂಟಾಗ್ತದೆ. ಇದು ಉಸಿರಾಟದ ಸಮಸ್ಯೆನ ಉಂಟು ಮಾಡ್ತಕ್ಕಂಥ ಒಂದು ರೋಗ. ಆದ್ದರಿಂದ ಈ ಒಂದು ವಸ್ತುಗಳನ್ನ ಕಡಿಮೆ ಪ್ರಮಾಣದಲ್ಲಿ ಏನದ ಅಂತ ಉರಿಸಬೇಕು. ನೆಕ್ಸ್ಟ್ ಏನದ ಅಂತ ಈ ಪಾಠದಲ್ಲಿ ಕೇಳ್ತಕ್ಕಂಥ ಮುಖ್ಯವಾಗಿರ್ತಕ್ಕಂಥ ಪ್ರಶ್ನೆ ಅದು ಯಾವ್ದು ಅಂತಾರೆ ಕ್ಯಾಲೋರಿ ಮೌಲ್ಯ. ಒಂದು ಕಿಲೋಗ್ರಾಂ ಇಂಧನ ಸಂಪೂರ್ಣವಾಗಿ ದಹನದಿಂದ ಬಿಡುಗಡೆಯಾಗುವ ಉಷ್ಣ ಶಕ್ತಿ ಆ ಇಂಧನದ ಕ್ಯಾಲೋರಿ ಮೌಲ್ಯ ಎನ್ನುವರು. ಕ್ಯಾಲೋರಿ ಮೌಲ್ಯ ಕ್ಯಾಲೋರಿ ಮೌಲ್ಯ ಅಂತಾರೆ ಒಂದು ಕಿಲೋಗ್ರಾಂ ಒಂದು ಕಿಲೋಗ್ರಾಂ ಇಂಧನ ಅದು ಸಂಪೂರ್ಣವಾಗಿ ಏನದ ಅಂತಾರೆ ದಹನದಿಂದ ಬಿಡುಗಡೆಯಾಗುವ ಉಷ್ಣ ಶಕ್ತಿಯ ಪ್ರಮಾಣವನ್ನು ಉಷ್ಣ ಶಕ್ತಿಯ ಪ್ರಮಾಣವನ್ನು ಅದಕ್ಕೆ ಏನದ ಅಂತಾರೆ ಕ್ಯಾಲೋರಿ ಮೌಲ್ಯ ಅಂತ ಹೇಳಿ ಕರಿತೀವಿ. ಆ ಕ್ಯಾಲೋರಿ ಮೌಲ್ಯದ ಅಂತಾರಾಷ್ಟ್ರೀಯ ಏಕಮಾನ ಕಿಲೋ ಜೋಲ್ ಪರ್ ಕಿಲೋಗ್ರಾಮ್. ಇದೇನದ ಅಂತಾರೆ ಕ್ಯಾಲೋರಿ ಮೌಲ್ಯದ ಅಂತಾರಾಷ್ಟ್ರೀಯ ಏಕಮಾನವನ್ನು ಹೊಂದಿರತಕ್ಕಂಥದ್ದು. ಕ್ಯಾಲೋರಿ ಮೌಲ್ಯದ ಅಂತಾರಾಷ್ಟ್ರೀಯ ಏಕಮಾನ ಕೇಳ್ಬೋದು, ಕಿಲೋ ಜೋಲ್ ಪರ್ ಕಿಲೋಗ್ರಾಮು.
ನೆಕ್ಸ್ಟ್ ಏನದ ಅಂತಾರೆ, ಕೆಲವೊಂದು ಇಂಧನಗಳ ಕ್ಯಾಲೋರಿ ಮೌಲ್ಯಗಳನ್ನು ಕೊಟ್ಟಿರ್ತಕ್ಕಂಥದ್ದು. ಆ ಒಂದು ಉದಾಹರಣೆಗೆ ಏನದ ಅಂತಾರೆ, ಈಗ ಬೆರಣಿ, ಈ ಒಂದು ಬೆರಣಿಯ ಕ್ಯಾಲೋರಿ ಮೌಲ್ಯ ಆರು ಸಾವಿರದಿಂದ ಎಂಟು ಸಾವಿರ ಏನದ ಅಂತಾರ ಕಿಲೋಜೋಲ್ ಪರ್ ಕಿಲೋಗ್ರಾಮು. ಕಟ್ಟಿಗೆ, ಕಟ್ಟಿಗೆಯ ಕ್ಯಾಲೋರಿ ಮೌಲ್ಯ ಹದಿನೇಳು ಸಾವಿರದ ದಿಂದ ಇಪ್ಪತ್ತೆರಡು ಸಾವಿರ. ಮತ್ತು ಕಲ್ಲಿದ್ದಲು, ಕಲ್ಲಿದ್ದಲು ಇದರ ಕ್ಯಾಲೋರಿ ಮೌಲ್ಯ ಇಪ್ಪತ್ತೈದು ಸಾವಿರದಿಂದ ಮೂವತ್ತ್ಮೂರು ಸಾವಿರ. ಮತ್ತು ಪೆಟ್ರೋಲು, ಈ ಪೆಟ್ರೋಲ್ನ ಕ್ಯಾಲೋರಿ ಮೌಲ್ಯ ಅದು ಎಷ್ಟದ ಅಂತಾರೆ ನಲವತ್ತೈದು ಸಾವಿರ. ಮತ್ತು ಸೀಮೆ ಎಣ್ಣೆ, ಸೀಮೆ ಎಣ್ಣೆಯ ಕ್ಯಾಲೋರಿ ಮೌಲ್ಯ ಅದು ಎಷ್ಟದ ಅಂತಾರೆ ನಲವತ್ತೈದು ಸಾವಿರ. ಮತ್ತು ಡೀಸೆಲು, ಆ ಡೀಸೆಲ್ನ ಕ್ಯಾಲೋರಿ ಮೌಲ್ಯ ಎಷ್ಟದ ಅಂತಾರೆ ನಲವತ್ತೈದು ಸಾವಿರ. ಈ ಮೂರದೇನದ ಅಂತ ನಲವತ್ತೈದು ಸಾವಿರನ್ನು ಹೊಂದಿರತಕ್ಕಂಥದ್ದು. ಮಿಥೇನ್, ಮಿಥೇನ್ನ ಕ್ಯಾಲೋರಿ ಮೌಲ್ಯ ಐವತ್ತು ಸಾವಿರ. ಮತ್ತು ಸಿ ಎನ್ ಜಿ ಸಂಪೀಡಿತ ನೈಸರ್ಗಿಕ ಅನಿಲ, ಅದರ ಕ್ಯಾಲೋರಿ ಮೌಲ್ಯ ಐವತ್ತು ಸಾವಿರ. ಮತ್ತು L P G liquefied petroleum gas, ದ್ರವೀಕೃತ petroleum ಅನಿಲ, ಇದ್ರದ್ದು ಏನದ ಅಂತ ಐವತ್ತು ಐದು ಸಾವಿರ. ನೆಕ್ಸ್ಟ್ ಜೈವಿಕ ಅನಿಲ, ಜೈವಿಕ ಅನಿಲದ ಕ್ಯಾಲೋರಿ ಮೌಲ್ಯ ಅದು ಎಷ್ಟದ ಅಂತ ಮೂವತ್ತೈದು ಸಾವಿರದಿಂದ ನಲವತ್ತು ಸಾವಿರ. ನೆಕ್ಸ್ಟ್ ಜಲಜನಕ ಅಂದ್ರೆ ಹೈಡ್ರೋಜನ್, ಜಲಜನಕ ಅಂತರ ಹೈಡ್ರೋಜನ್, ಇದರ ಕ್ಯಾಲೋರಿ ಮೌಲ್ಯ ಒಂದು ಲಕ್ಷದ ಐವತ್ತು ಸಾವಿರ ಕ್ಯಾಲೋರಿ ಮೌಲ್ಯವನ್ನು ಹೊಂದಿರತಕ್ಕಂಥದ್ದು. ಈ ರೀತಿ ಏನದ ಅಂತಾರೆ ಬೇರೆ ಬೇರೆ ವಸ್ತುಗಳ ಬೇರೆ ಬೇರೆ ಏನದ ಅಂತಾರೆ ಕ್ಯಾಲೋರಿ ಮೌಲ್ಯವನ್ನು ಹೊಂದಿರತಕ್ಕಂಥದ್ದು. ಕೇಳಿದ್ರೆ ಆ ಒಂದು ಪ್ರಶ್ನೆಗಳನ್ನು ಕೂಡ ಕೇಳಬಹುದು. ನೆಕ್ಸ್ಟ್ ಏನದ ಅಂತಾರೆ ಈ ಒಂದು ಇಂಧನದ ವಿಧಗಳು. ಇಂಧನದ ವಿಧಗಳು ಏನದ ಅಂತಾರೆ ಮೂರು ಇಂಧನದ ವಿಧಗಳನ್ನು ಹೊಂದಿರತಕ್ಕಂಥದ್ದು. ಆ ಒಂದು ಇಂಧನದ ವಿಧಗಳು ಮೂರು, ಅವು ಯಾವುವು ಅಂತಾರ ಘನ ಇಂಧನಗಳು, ದ್ರವ ಇಂಧನಗಳು ಮತ್ತು ಅನಿಲ ಇಂಧನಗಳು ಅಂತ ಹೇಳಿ ಏನದ ಅಂತ ಮೂರು ವಿಧಗಳನ್ನ ಹೊಂದಿರತಕ್ಕಂಥದ್ದು. ಆ ಮೂರು ವಿಧಗಳಲ್ಲಿ ಘನ ಇಂಧನ ಯಾವುದು, ದ್ರವ ಇಂಧನ ಯಾವುದು ಮತ್ತು ಅನಿಲ ಇಂಧನ ಯಾವುದು ಅಂತ ಹೇಳಿ ಏನದ ಅಂತಾರೆ ಕೇಳ್ಬೋದು. ಇಂಧನಗಳಲ್ಲಿ ಮೂರು ವಿಧಗಳು. ಫಸ್ಟ್ ಏನದ ಅಂತಾರ ಘನ ಇಂಧನ, ದ್ರವ ಇಂಧನ, ಅನಿಲ ಇಂಧನ. ಇಲ್ಲಿ ಏನದ ಅಂತಾರ ಘನ ಇಂಧನ ಅಂದ್ರ ಕಲ್ಲಿದ್ದಲು. ಘನ ಇಂಧನ ಏನದ ಅಂತಾರ ಕಲ್ಲಿದ್ದಲು. ಅದೇ ರೀತಿ ಏನದ ಅಂತಾರ ಮತ್ತು ಘನ ಇಂಧನಕ್ಕೆ ಉದಾಹರಣೆ ಅಂತಂದ್ರ ಕಟ್ಟಿಗೆ, ಇದ್ದಿಲು, ಕಟ್ಟಿಗೆ, ಇದ್ದಿಲು, ಸಗಣಿ ಇವೇನದ ಅಂತಾರ ಘನ ಇಂಧನಗಳಿಗೆ ಉದಾಹರಣೆ. ದ್ರವ ಇಂಧನಕ್ಕೆ ಉದಾಹರಣೆ ಅಂತಾರ ಪೆಟ್ರೋಲು, ಡೀಸೆಲು, ಸೀಮೆ ಎಣ್ಣೆ. ಅನಿಲ ಇಂಧನಗಳಿಗೆ ಉದಾಹರಣೆ ಅಂತಾರ ಸಿ ಎನ್ ಜಿ ಮತ್ತು ಎಲ್ ಪಿ ಜಿ. ಏನದ ಅಂತ ಅನಿಲ ಇಂಧನಗಳಿಗೆ ಏನದ ಅಂತ ಉದಾಹರಣೆಗಳನ್ನು ಹೊಂದಿರತಕ್ಕಂಥ. ಈ ರೀತಿ ಏನದ ಅಂತಾರೆ ಘನ, ದ್ರವ ಮತ್ತು ಅನಿಲ ಇಂಧನಗಳಿಗೆ ಉದಾಹರಣೆಗಳನ್ನ ಗುರುತಿಸಿ ಅಂತ ಹೇಳಿ ಏನದ ಅಂತ ಯಾವ್ದ್ರ ಒಂದ್ ಏನದ ಅಂತ ಘನರ ಕೇಳ್ಬೋದು, ದ್ರವರ ಕೇಳ್ಬೋದು ಅಥವಾ ಅನಿಲರ ಏನದ ಅಂತಾರ ಕೇಳ್ಬೋದು. ಆದ್ದರಿಂದ ಅವುಗಳನ್ನು ಕೂಡ ನೋಡ್ಕೊಳ್ಬೇಕು. ನೆಕ್ಸ್ಟ್ ಇಂಧನ ಅಂದ್ರ ಆದರ್ಶ ಇಂಧನದ ಗುಣಗಳು. ಆದರ್ಶ ಇಂಧನದ ಗುಣಗಳು ಯಾವಾಗ ಏನದ ಅಂತಾರ ಆದರ್ಶ ಅಂದ್ರೆ ಅದಕ್ಕೆ ಏನದ ಅಂತ ಉತ್ತಮ ಇಂಧನ ಅಂತ ಹೇಳಿ ಏನದ ಅಂತಾರ ಕರಿತೀವಿ. ಆದರ್ಶ ಇಂಧನದ ಗುಣಗಳು ಅಂತಾರ ಅದು ಕಡಿಮೆ ಬೆಲೆಯಲ್ಲಿ ಸಿಗಬೇಕು, ಅಂದ್ರೆ ಅಗ್ಗವಾಗಿರ್ಬೇಕು, ಸುಲಭವಾಗಿ ದೊರೆಯಬೇಕು, ಸುಲಭವಾಗಿ ಸಾಗಿಸಲು ಬರಬೇಕು, ಹೆಚ್ಚಿನ ಪ್ರಮಾಣದಲ್ಲಿ ಉಷ್ಣ ಶಕ್ತಿಯನ್ನು ಉತ್ಪಾದನೆ ಮಾಡಬೇಕು ಮತ್ತು ಕಾರ್ಬನ್ ಡೈಆಕ್ಸೈಡ್ ಅಥವಾ ಪರಿಸರ ಮಾಲಿನ್ಯವನ್ನ ಕಡಿಮೆ ಏನದ ಅಂತಾರ ಉಂಟು ಮಾಡಬೇಕು. ಈ ಒಂದು ಗುಣಗಳನ್ನು ಹೊಂದಿದ್ದಾಗ ಅದಕ್ಕೆ ನಾವ್ ಏನ್ ಕರಿತೀವಿ ಅಂತಾರ ಆದರ್ಶ ಇಂಧನ ಅಂತ ಹೇಳಿ ಏನದ ಅಂತಾರ ಕರಿತೀವಿ. ಅದೇ ರೀತಿ ಏನದ ಅಂತಾರ ಯಾವಾಗ ಅಕ್ಕಸಾಲಿಗರು ಚಿನ್ನ ಮತ್ತು ಬೆಳ್ಳಿಯನ್ನು ದ್ರವಿಸಲು ಜ್ವಾಲೆಯ ಯಾವ ವಲಯವನ್ನು ಬಳಸುವರು ಅಂತ ಹೇಳಿ ಕೇಳ್ಬೋದು. ಅದು ಜ್ವಾಲೆಯ ಅತ್ಯಂತ ಹೊರಗಿನ ವಲಯವನ್ನು, ಜ್ವಾಲೆಯ ಅತ್ಯಂತ ಅತ್ಯಂತ ಹೊರಗಿನ ವಲಯವನ್ನು ಅಂದ್ರೆ ಅತ್ಯಂತ ಮೇಲ್ಭಾಗದ ಮೇಲ್ಭಾಗದಲ್ಲಿರ್ತಕ್ಕಂಥ ವಲಯವನ್ನ ಬಳಸಲಾಗುತ್ತದೆ. ಯಾವಾಗ ಏನದ ಅಂತ ಒಂದು ಮೇಣದ ಬತ್ತಿ ಅದ, ಆ ಮೇಣದ ಬತ್ತಿಯನ್ನು ಉರಿಸಿದಾಗ ಇದು ಅತ್ಯಂತ ಮೇಲ್ಭಾಗದಲ್ಲಿರ್ತಕ್ಕಂಥ ಹೊರಗಿನ ವಲಯ, ಇದು ಮಧ್ಯ ವಲಯ, ಇದು ಒಳಗಿನ ವಲಯ. ಯಾವಾಗ ಏನದ ಅಂತಾರೆ ಆ ಒಂದು ಅಕ್ಕಸಾಲಿಗರು ಚಿನ್ನ ಮತ್ತು ಬೆಳ್ಳಿಯನ್ನು ದ್ರವಿಸಲು ಜ್ವಾಲೆ ಯಾವ ವಲಯವನ್ನು ಬಳಸುವರು ಅಂತಾರೆ ಇದು ಅತ್ಯಂತ ಮೇಲ್ಭಾಗದಲ್ಲಿರ್ತಕ್ಕಂಥ ವಲಯ, ಅದು ಹೊರಗಿನ ವಲಯ. ಯಾಕಂತಾರೆ ಅದು ಅತ್ಯಂತ ಬಿಸಿಯಾಗಿರ್ತಕ್ಕಂಥ ಭಾಗ, ಇದು ಮಧ್ಯಮ ಬಿಸಿಯಾಗಿರ್ತಕ್ಕಂಥ ಭಾಗ ಮತ್ತು ಇದು ಏನದ ಅಂತಾರೆ ಅತಿ ಕಡಿಮೆ ಆಗಿರ್ತಕ್ಕಂಥ ಬಿಸಿಯಾಗಿರ್ತಕ್ಕಂಥ ಭಾಗ. ಆದ್ದರಿಂದ ಹೆಚ್ಚಿನ ಬಿಸಿ ಎಲ್ಲಿರ್ತಂತಾರೆ ಆ ಒಂದು ಜ್ವಾಲೆಯ ಅತ್ಯಂತ ಮೇಲ್ಭಾಗದಲ್ಲಿ ಅತ್ಯಂತ ಹೆಚ್ಚು ಬಿಸಿ ಇರ್ತದೆ. ಆದ್ದರಿಂದ ಅಕ್ಕಸಾಲಿಗರು ಚಿನ್ನ ಮತ್ತು ಬೆಳ್ಳಿಯನ್ನು ದ್ರವಿಸಲು ಏನ್ ಮಾಡ್ತಾರೆ ಅಂತಾರೆ ಚಿನ್ನ ಮತ್ತು ಬೆಳ್ಳಿ ದ್ರವಿಸಲು ಏನ್ ಮಾಡ್ತಾರೆ ಅಂದ್ರೆ ಜ್ವಾಲೆ ಅತ್ಯಂತ ಹೊರಗಿನ ವಲಯವನ್ನ ಬಳಸುವರು.
ಅದೇ ರೀತಿ ಏನದ ಅಂತ ಈ ಒಂದು ಪಾಠದಲ್ಲಿ ಮತ್ತೆ ಮುಖ್ಯವಾಗಿರ್ತಕ್ಕಂಥ ಪ್ರಶ್ನೆ ಅಂತಾರೆ ಆ ಒಂದು ದಹನದ ವಿಧಗಳು. ದಹನ, ಈ ದಹನದ ವಿಧಗಳು ಎಷ್ಟು ಅಂತಾರ ಮೂರು. ಒಂದೇನದ ಅಂತಾರ ಕ್ಷಿಪ್ರ ದಹನ, ಕ್ಷಿಪ್ರ ದಹನ. ಎರಡನೇದು ಸ್ವಯಂ ಪ್ರೇರಿತ ದಹನ, ಸ್ವಯಂ ಪ್ರೇರಿತ ದಹನ. ಮೂರನೇದು ಏನದ ಅಂತಾರ ಸ್ಫೋಟ. ಇವೇನದ ಅಂತಾರ ಮೂರೇನದ ಅಂತಾರ ದಹನಗಳನ್ನು ಹೊಂದಿರತಕ್ಕಂಥದ್ದು. ಕ್ಷಿಪ್ರ ದಹನ ಅಂತಾರ ಯಾವಾಗ ಏನದ ಅಂತಾರ ಅಡಿಗೆಯಲ್ಲಿ ಬಳಸ್ತಕ್ಕಂಥ ಆ ಒಂದು ಅನಿಲ ಅಂದ್ರೆ ಎಲ್ ಪಿ ಜಿ ಅನಿಲವು ಅದು ಉಷ್ಣ, ಬೆಳಕು ಹೆಚ್ಚಿನ ಪ್ರಮಾಣದಲ್ಲಿ ಉತ್ಪತ್ತಿ ಮಾಡ್ತದೆ. ಅದಕ್ಕೆ ಏನದ ಅಂತಾರ ಕ್ಷಿಪ್ರ ದಹನ ಅಂತ ಹೇಳಿ ಏನದ ಅಂತಾರ ಕರಿತೀವಿ. ಸ್ವಯಂ ಪ್ರೇರಿತ ದಹನ ಅಂತಾರ ಫಾಸ್ಫರಸ್. ಈ ಒಂದು ಏನದ ಅಂತಾರ ಫಾಸ್ಫರಸ್ ಯಾವುದೇ ಏನದ ಅಂತಾರ ಸ್ಪಷ್ಟ ಕಾರಣವಿಲ್ಲದೆ ಅದೇನದ ಅಂತಾರ ತನ್ನಂತಾನೇ ಅಂತಾರ ಹೊತ್ತಿಕೊಳ್ಳುತ್ತದೆ. ಆದ್ದರಿಂದ ಅದಕ್ಕೆ ನಾವ್ ಏನ್ ಕರಿತೀವಿ ಅಂತಾರ ಸ್ವಯಂ ಪ್ರೇರಿತ ದಹನ ಅಂತ ಹೇಳಿ ಕರಿತೀವಿ. ಆದ್ದರಿಂದ ಈ ಒಂದು ಫಾಸ್ಫರಸ್ ಅನ್ನ ಏನ್ ಮಾಡ್ತಾರ ಅಂದ್ರ ನೀರಿನಲ್ಲಿ ಸಂಗ್ರಹಿಸಿ ಇಡ್ತಾರ. ಅಂದ್ರ ತನ್ನಂತಾನೇನದ ಅಂತಾರ ಬೆಂಕಿನ ಹೊತ್ತಿಕೊಳ್ಳಬಾರದು ಅಂತ ಹೇಳಿ ಫಾಸ್ಫರಸ್ ಅನ್ನ ನೀರಿನಲ್ಲಿ ಸಂಗ್ರಹಿಸಿ ಇಡ್ತಾರ. ನೀರಿನಲ್ಲಿ ಯಾವ ರೀತಿ ಏನದ ಅಂತಾರ ಸೋಡಿಯಮು, ಪೊಟ್ಯಾಸಿಯಮು, ಲಿಥಿಯಂ ಲೋಹಗಳನ್ನು ಏನ್ ಮಾಡ್ತಾರ ಅಂದ್ರ ಸೀಮೆ ಎಣ್ಣೆಯಲ್ಲಿ ಏನದ ಅಂತಾರ ಸಂಗ್ರಹಿಸಿ ಇಡ್ತಾರ. ಹಾಗೇನದ ಅಂತಾರ ಫಾಸ್ಫರಸ್ ಕೂಡ ಏನದ ಅಂತಾರ ನೀರಿನಲ್ಲಿ ಏನದ ಅಂತಾರ ಸಂಗ್ರಹಿಸಿ ಇಡ್ತಾರ. ಅಂದ್ರ ತನ್ನಂತಾನೆ ಸ್ಪಷ್ಟ ಕಾರಣವಿಲ್ಲದೆ ಹೊತ್ತಿಕೊಳ್ಳುತ್ತದ. ಆದ್ದರಿಂದ ಅದಕ್ಕೆ ಸ್ವಯಂ ಪ್ರೇರಿತ ದಹನ ಅಂತ ಹೇಳಿ ಕರಿತೀವಿ. ಅದಕ್ಕೆ ಏನ್ ಮಾಡ್ತಾರ ಅಂದ್ರೆ ನೀರಿನಲ್ಲಿ ಸಂಗ್ರಹಿಸಿ ಏನದ ಅಂತ ಇಡಲಾಗುತ್ತದೆ. ನೆಕ್ಸ್ಟ್ ಸ್ಫೋಟ. ಯಾವಾಗ ಏನದ ಅಂತಾರ ಪಟಾಕಿಗಳನ್ನು ಹಾರಿಸಿದಾಗ ಅದು ಉಷ್ಣ, ಬೆಳಕು, ಶಬ್ದ ಮತ್ತು ಹೆಚ್ಚಿನ ಅನಿಲವನ್ನು ಕೂಡ ಏನದ ಅಂತ ಉತ್ಪತ್ತಿ ಮಾಡ್ತದೆ. ಆದ್ದರಿಂದ ಅದಕ್ಕೆ ನಾವ್ ಏನ್ ಕರಿತೀವಿ ಅಂತಾರ ಸ್ಫೋಟ ಅಂತ ಹೇಳಿ ಕರಿತೀವಿ. ಇಲ್ಲಿ ಉಷ್ಣ ಬಿಡುಗಡೆ ಆಗ್ತದ, ಬೆಳಕು ಬಿಡುಗಡೆ ಆಗ್ತದ, ಜೊತೆಗೆ ಏನದ ಅಂತಾರ ಅನಿಲ ಅಂದ್ರೆ ಕಾರ್ಬನ್ ಡೈಆಕ್ಸೈಡ್ ಬಿಡುಗಡೆ ಆಗ್ತದ, ಜೊತೆಗೆ ಏನದ ಅಂತಾರ ಶಬ್ದ ಕೂಡ ಏನದ ಅಂತಾರ ಬಿಡುಗಡೆ ಆಗುತ್ತದೆ. ಆದ್ದರಿಂದ ಅದಕ್ಕೆ ಏನದ ಅಂತ ಸ್ಫೋಟ ಅಂತ ಹೇಳಿ ಏನದ ಅಂತಾರ ಕರಿತೀವಿ. ಆ ಸ್ಫೋಟಕ್ಕೆ ಏನದ ಅಂತ ಉದಾಹರಣೆ ಅಂತಾರ ಪಟಾಕಿಗಳನ್ನ ಹಾರಿಸುವುದು. ನೆಕ್ಸ್ಟ್ ಏನದ ಅಂತಾರ ಯಾವಾಗ ಏನದ ಅಂತಾರ ಕಾಗದ ಮತ್ತು ಕಟ್ಟಿಗೆಗಳಂತಹ ಕಾಗದಗಳಿಗೆ ಬೆಂಕಿನ ಹತ್ತಿದಾಗ ಅಥವಾ ಕಟ್ಟಿಗೆಗಳಿಗೆ ಬೆಂಕಿನ ಹತ್ತಿದಾಗ ಅಥವಾ ಮನೆಗಳಿಗೆ ಬೆಂಕಿಗಳನ್ನು ಹತ್ತಿದಾಗ ಈ ಒಂದು ಬೆಂಕಿಯನ್ನ ನೀರಿನಿಂದ ಏನದ ಅಂತ ಆರಿಸಬಹುದು ಆರಿಸಬಹುದು. ಆದ್ರೆ ಅದೇನದ ಅಂತಾರ ಯಾವಾಗ ಏನದ ಅಂತ ಎಣ್ಣೆ ಮತ್ತು ಪೆಟ್ರೋಲಿಯಂ, ಎಣ್ಣೆಯಿಂದ ಉಂಟಾಗಿರ್ತಕ್ಕಂಥ ಬೆಂಕಿ ಅಥವಾ ಪೆಟ್ರೋಲಿಯಂದಿಂದ ಉಂಟಾಗಿರ್ತಕ್ಕಂಥ ಬೆಂಕಿಯನ್ನ ಅಥವಾ ವಿದ್ಯುತ್ ಉಪಕರಣಗಳಿಗೆ ಉಂಟಾಗಿರ್ತಕ್ಕಂಥ ಬೆಂಕಿಯನ್ನ ಅದು ಯಾವ್ದ್ರಿಂದ ಆರಿಸಬಹುದು ಅಂತಾರ ಅದು ಕಾರ್ಬನ್ ಡೈಆಕ್ಸೈಡ್ ಶಾಮಕದಿಂದ. ಅಂದ್ರೆ ಯಾವಾಗ ಏನದ ಅಂತಾರ ಕಾರ್ಬನ್ ಡೈಆಕ್ಸೈಡ್ ಅನ್ನು ಹೊಂದಿರತಕ್ಕಂಥ ಒಂದು ಸಣ್ಣದಾಗಿರ್ತಕ್ಕಂಥ ಒಂದು ಸಿಲಿಂಡರ್ ಹೊಂದಿರತಕ್ಕಂಥ ಆ ಒಂದು ಸಿಲಿಂಡರ್ದಲ್ಲಿ ಈ ಒಂದು ಕಾರ್ಬನ್ ಡೈಆಕ್ಸೈಡ್ ಅನ್ನು ಒತ್ತೊತ್ತಾಗಿ ಏನದ ಅಂತಾರ ತುಂಬಲಾಗುತ್ತದೆ. ಅದನ್ನೇ ಏನದ ಅಂತಾರ ಎಣ್ಣೆಯಿಂದ ಅಂದ್ರೆ ಪೆಟ್ರೋಲ್ದಿಂದ ಉಂಟಾಗಿರ್ತಕ್ಕಂಥ ಬೆಂಕಿಯನ್ನ, ವಿದ್ಯುತ್ ಉಪಕರಣಗಳಿಗೆ ಹತ್ತಿರ್ತಕ್ಕಂಥ ಬೆಂಕಿಯನ್ನ, ಡೀಸೆಲ್ ಇದಕ್ಕೆ ಹತ್ತಿರ್ತಕ್ಕಂಥ ಬೆಂಕಿಯನ್ನ ಈ ಒಂದು ಶಾಮಕದಿಂದ ಏನ್ ಮಾಡ್ಬೋದು ಅಂತಾರೆ ನಾವು ಅದನ್ನ ಆರಿಸಬಹುದು.
ಈ ರೀತಿ ಏನದ ಅಂತ ಬೆಂಕಿಯನ್ನು ಆರಿಸಲಾಗುತ್ತದೆ. ಅದೇ ರೀತಿ ಬೆಂಕಿಯನ್ನು ಉತ್ಪತ್ತಿ ಮಾಡಲು ಅಗತ್ಯವಾಗಿರ್ತಕ್ಕಂಥ ಮೂರು ಅಂಶಗಳು ಯಾವುವು ಅಂತ ಹೇಳಿ ಕೇಳ್ಬೋದು. ಯಾವಾಗ ಬೆಂಕಿಯನ್ನು ಉತ್ಪತ್ತಿ ಆಗ್ಬೇಕಂತ ಮೂರು ಆ ಒಂದು ಅಂಶಗಳು ಬೇಕು. ಆ ಮೂರರಲ್ಲಿ ಒಂದು ಕೂಡ ಇರಲಿಲ್ಲ ಅಂತರ ಬೆಂಕಿಯನ್ನು ಹೊತ್ತಿಕೊಳ್ಳೋದಿಲ್ಲ. ಫಸ್ಟ್ ಏನದ ಅಂತ ಇಂಧನ ಬೇಕು, ಎರಡನೇದು ಏನದ ಅಂತಾರ ಗಾಳಿ ಅಂದ್ರೆ ಆಕ್ಸಿಜನ್ ಬೇಕು, ಮೂರನೇದು ಏನದ ಅಂತ ಉಷ್ಣ. ಈ ಮೂರರಲ್ಲಿ ಕೂಡ ಒಂದು ಕೂಡ ಇರಲಿಲ್ಲ ಅಂತಾರ ಅಲ್ಲಿ ಬೆಂಕಿ ಏನದ ಅಂತ ಹೊತ್ತಿಕೊಳ್ಳೋದಿಲ್ಲ. ಬೆಂಕಿಯನ್ನು ಹೊತ್ತಿಕೊಳ್ಳಲು ಅಗತ್ಯವಾಗಿರ್ತಕ್ಕಂಥ ಮೂರು ಅಂಶಗಳು ಯಾವುವು ಅಂತಾರ ಇಂಧನ ಬೇಕು, ಬೆಂಕಿಯನ್ನು ಹೊತ್ತಿಕೊಳ್ಬೇಕಂತಾರೆ ಉದಾಹರಣೆಗೆ ಕಟ್ಟಿಗೆ ಇರ್ಬೋದು, ಪೆಟ್ರೋಲ್ ಇರ್ಬೋದು, ಡೀಸೆಲ್ ಇರ್ಬೋದು, ಗಾಳಿ ಅಂದ್ರೆ ಆಕ್ಸಿಜನ್ ಬೇಕು. ಈ ಒಂದು ಪೆಟ್ರೋಲು ಡೀಸೆಲು ಅಥವಾ ಕಾಗದ ಕೂಡ ಉರಿಸ್ಬೇಕಂತ ಅದಕ್ಕೆ ಏನ್ ಬೇಕು? ಗಾಳಿ ಬೇಕು. ಉಷ್ಣ ಉಷ್ಣ ಕೂಡ ಅಲ್ಲಿ ಏನದ ಅಂತಾರ ಜ್ವಾಲಾ ತಾಪಕ್ಕೆ ತಲುಪಲಿಲ್ಲ ಅಂತಾರ, ಉಷ್ಣ ಇರಲಿಲ್ಲ ಅಂತಾರ ಆ ಒಂದು ವಸ್ತುಗಳು ಕೂಡ ಉರಿಯೋದಿಲ್ಲ. ಈ ಮೂರು ಕೂಡ ಏನದ ಅಂತಾರೆ ಬೆಂಕಿಯನ್ನು ಹೊತ್ತಿಕೊಳ್ತಕ್ಕಂಥ ಅಗತ್ಯವಾಗಿರ್ತಕ್ಕಂಥ ವಸ್ತುಗಳು. ಈ ಮೂರರಲ್ಲಿ ಕೂಡ ಒಂದೇ ಇರಲಿಲ್ಲ ಅಂತಾರ ಅಲ್ಲಿ ಬೆಂಕಿ ಏನದ ಅಂತಾರ ಹೊತ್ತಿಕೊಳ್ಳುವುದಿಲ್ಲ. ನೆಕ್ಸ್ಟ್ ಏನದ ಅಂತಾರ ಈ ಒಂದು ಏನದ ಅಂತಾರ ದಹ್ಯ. ದಹ್ಯ ಅಂತಂದ್ರ ಯಾವಾಗ ಏನದ ಅಂತಾರ ಒಂದು ವಸ್ತು ಆಕ್ಸಿಜನ್ ಜೊತೆಗೆ ವರ್ತಿಸಿ ಉಷ್ಣವನ್ನು ಬಿಡುಗಡೆ ಮಾಡುವ ರಾಸಾಯನಿಕ ಕ್ರಿಯೆ, ಅದಕ್ಕೆ ನಾವ್ ಏನ್ ಕರಿತೀವಿ ಅಂತಾರ ದಹನ ಅಂತ ಹೇಳಿ ಏನದ ಅಂತಾರ ಕರಿತೀವಿ. ದಹನ. ಈ ದಹನ ಅಂತಾರ ಒಂದು ವಸ್ತು ಆಕ್ಸಿಜನ್ ಜೊತೆಗೆ ವರ್ತಿಸಿ ಬೆಂಕಿ ಆಕ್ಸಿಜನ್ ಜೊತೆಗೆ ವರ್ತಿಸಿ ಉಷ್ಣವನ್ನು ಬಿಡುಗಡೆ ಮಾಡುವ ರಾಸಾಯನಿಕ ಒಂದು ಕ್ರಿಯೆ, ಅದಕ್ಕೆ ಏನದ ಅಂತಾರ ದಹನ ಅಂತ ಹೇಳಿ ಕರಿತೀವಿ. ಈ ದಹನಕ್ಕೆ ಒಳಗಾಗುವ ವಸ್ತುವನ್ನು, ಇದರಲ್ಲಿ ಏನದ ಅಂತಾರ ದಹನಕ್ಕೆ ಒಳಗಾಗುವ ವಸ್ತುವನ್ನು ದಹ್ಯ ವಸ್ತು ಅಂತ ಹೇಳಿ ಏನದ ಅಂತಾರ ಕರಿತೀವಿ. ದಹನಕ್ಕೆ ಒಳಗಾಗದೇ ಇರ್ತಕ್ಕಂಥ ವಸ್ತುವನ್ನು ಅದಹ್ಯ ವಸ್ತು ಅಂತ ಹೇಳಿ ಏನದ ಅಂತಾರ ಕರಿತೀವಿ. ದಹ್ಯ ವಸ್ತು ಮತ್ತು ಅದಹ್ಯ ವಸ್ತು. ದಹನಕ್ಕೆ ಒಳಗಾಗ್ತಕ್ಕಂಥ ವಸ್ತು ದಹ್ಯ ವಸ್ತು, ದಹನಕ್ಕೆ ಒಳಗಾಗದೇ ಇರ್ತಕ್ಕಂಥ ವಸ್ತು ಅದಹ್ಯ ವಸ್ತು ಅಂತ ಹೇಳಿ ಏನದ ಅಂತಾರ ಕರಿತೀವಿ. ದಹ್ಯ ವಸ್ತುವಿಗೆ ಉದಾಹರಣೆ ಅಂತಂದ್ರ ಕಾಗದ, ಮರ, ಪೆಟ್ರೋಲು, ಡೀಸೆಲು, ಸೀಮೆಎಣ್ಣೆ. ಅದಹ್ಯ ವಸ್ತುವಿಗೆ ಉದಾಹರಣೆ ಅಂತಂದ್ರ ಕಬ್ಬಿಣದ ಮೋಳೆ, ಗಾಜು, ಕಲ್ಲು, ಇವೆಲ್ಲ ಏನವ ಅಂತಾರ ಅದಹ್ಯ ವಸ್ತುಗಳು. ಈ ರೀತಿ ಏನದ ಅಂತಾರ ದಹ್ಯ ಮತ್ತು ಅದಹ್ಯ ವಸ್ತುಗಳನ್ನ ಹೊಂದಿರತಕ್ಕಂಥದ್ದು. ಆ ದಹ್ಯ ವಸ್ತುಗಳು ಮತ್ತು ಅದಹ್ಯ ವಸ್ತುಗಳು ಯಾವ ಅಂತ ಹೇಳಿ ಏನದ ಅಂತಾರ ಕೇಳ್ಬೋದು. ಯಾವಾಗ ಏನದ ಅಂತಾರೆ ಮ್ಯಾಗ್ನೀಷಿಯಂ ಪಟ್ಟಿಯನ್ನು ಗಾಳಿಲಿ ಉರಿಸಿದಾಗ ಹೇಗೆ ಉರಿಯುತ್ತದೆ ಅಂತಾರೆ ಅತ್ಯಂತ ಪ್ರಕಾಶಮಾನವಾಗಿರ್ತಕ್ಕಂಥ ಬಿಳಿ ಜ್ವಾಲೆಯಿಂದ ಉರಿಯುತ್ತದೆ. ಆ ಉರಿದಾಗ ಅವಾಗ ಏನದ ಅಂತಾರೆ ಕಾರ್ಬನ್ ಡೈಆಕ್ಸೈಡು ಪ್ಲಸ್ ಬೆಳಕು ಪ್ಲಸ್ ಉಷ್ಣ ಏನದ ಅಂತಾರೆ ಬಿಡುಗಡೆ ಮಾಡ್ತದೆ. ಇದರ ರಾಸಾಯನಿಕ ಸಮೀಕರಣ M G plus O two gives rise to M G O. ಇದನ್ನು ಸರಿದೂಗಿಸಿದರೆ ಟು ಎಮ್ ಜಿ, ಈ ಕಡೆ ಕೂಡ two M G O O two. ಈ ರೀತಿ ಏನದ ಅಂತ ಸಮೀಕರಣವನ್ನ ಸರಿದೂಗಿಸ್ಬೋದು. ಮ್ಯಾಗ್ನೀಷಿಯಂ ಆಕ್ಸಿಜನ್ ಜೊತೆಗೆ ವರ್ತಿಸಿದಾಗ ಮ್ಯಾಗ್ನೀಷಿಯಂ ಆಕ್ಸೈಡು ಅದು ಬಿಳಿ ವಸ್ತುವನ್ನ ಹೊಂದಿರತಕ್ಕಂಥ ಒಂದು ಉತ್ಪನ್ನವನ್ನು ದೊರೆಯುತ್ತದೆ. ಈ ರೀತಿ ಏನದ ಅಂತಾರೆ ಈ ಒಂದು ದಹನ ಮತ್ತು ಜ್ವಾಲೆ ಈ ಒಂದು ಪಾಠದ ಮೇಲೆ ಕೇಳ್ತಕ್ಕಂಥ ಬಹುಮುಖ್ಯ ಪ್ರಶ್ನೆಗಳನ್ನ ತಿಳಿದುಕೊಂಡಿದ್ದೇವೆ. ಇಲ್ಲಿವರೆಗೆ ಈ ಒಂದು ವಿಡಿಯೋವನ್ನು ವೀಕ್ಷಿಸಿದ್ದಕ್ಕಾಗಿ ಧನ್ಯವಾದಗಳು.